ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಕನ್ನಡ ಅಸ್ಟ್ರೋ ಮೀಡಿಯಾ ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹಿಂದಿನ ಒಂದು ಎಪಿಸೋಡಲ್ಲಿ ಭದ್ರಕಾಳಿಯ ಒಂದು ವಿಶೇಷತೆಯನ್ನು ತಿಳ್ಕೊಂಡ್ರಿ. ಆ ಸಿದ್ಧಿಯನ್ನು ಬಹಳಷ್ಟು ಜನ ಫೋನ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ಒಂದಷ್ಟು ಜನ ತಗೊಂಡು ಇದ್ದೀರಾ. ಅದರಿಂದ ಪ್ರಯೋಜನ ಏನು ಅಂತಕ್ಕಂಥದ್ದನ್ನು ನೀವು ಮುಂದಿನ ದಿನಗಳಲ್ಲಿ ನಮಗೆ ಹೇಳ್ತಾ ಬರ್ತೀರಾ. ನಮ್ಗೆ ಬರೀ ಅದನ್ನು ಕೇಳಿದ್ರೇ ಸಂತೋಷ ಆಗುತ್ತೆ. ಯಾಕಂದರೆ ನಾವು ಬೇರೆಯವ್ರಿಗೂ ಕೂಡ ಅದನ್ನು ಕೊಡ್ಬೋದು. ಅಂಥ ಅದ್ಭುತವಾಗಿರ್ತಕ್ಕಂಥ ಸಾಧನೆಯ ಬಗ್ಗೆ ನೀವು ತಿಳ್ಕೊಂಡಿದ್ದೀರ. ಈಗ ಇನ್ನೊಂದು ದೇವಿಯ ವಿಶೇಷವಾಗಿರ್ತಕ್ಕಂಥ ಸಾಧನೆ, ಹೇಗೆ ಶಿವನಿಗೆ ಗಣಗಳು ಅಂದರೆ ಅಸಿಸ್ಟೆಂಟ್ಸು ನಂದಿ, ಭೃಂಗಿ, ವೀರಭದ್ರ ಇವರೆಲ್ಲರೂ ಕೂಡ ಶಿವನ ಒಂದು ಪರಿವಾರ, ಶಿವಗಣ ಅಂತ ಹೇಳಿ ಕರಿಬೋದು ನಾವು. ಅದೇ ರೀತಿಯಲ್ಲಿ ಪಾರ್ವತಿ ದೇವಿ ಕಾಳಿಯ ಅವತಾರ ತಗೊಂಡ್ಲು. ಬಹಳ ವಿಶೇಷವಾಗಿ ಈ ಭದ್ರಕಾಳಿಯ ಒಂದು ಅವತಾರದಲ್ಲಿ ಮೂರು ಜನ ದೇವಿಯರನ್ನ ತನ್ನ ಸೋಲ್ಜರ್ಸಾಗಿ ಭೂಮಿಗೆ ಕಳಿಸ್ತಾರೆ. ಆ ಮೂರು ಜನ ಯಾರು ಅಂದರೆ ಭೈರವಿ, ಯಕ್ಷಿಣಿ, ಯೋಗಿನಿ. ಭೈರವಿ, ಯಕ್ಷಿಣಿ, ಯೋಗಿನಿ. ಭೈರವಿ ಬಗ್ಗೆ ನಿಮಗೆ ನಾನು ಮುಂದಿನ ಎಪಿಸೋಡಲ್ಲಿ ಹೇಳ್ಕೊಡ್ತೀನಿ. ಯಕ್ಷಿಣಿ ಬಗ್ಗೆ ನೀವು ಆಲ್ರೆಡಿ ನಮಗೆ ತಿಳ್ಕೊಂಬಿಟ್ಟಿದ್ದೀರಾ. ನಾವೆಲ್ಲ ಯಕ್ಷಿಣಿ ಆರಾಧಕರಾದ್ರಿಂದ ನಿಮಗೆ ಸಾಕಷ್ಟು ಯಕ್ಷಿಣಿ ಬಗ್ಗೆ ಹೇಳಿದ್ದೀವಿ. ಆದರೆ ಯೋಗಿನಿ ಬಗ್ಗೆ ಇವತ್ತಿನ ದಿವಸ ನಾವು ಮಾತಾಡೋಣ. ಯೋಗಿನಿಯರಲ್ಲಿ 64 ಜನ ಯೋಗಿನಿಯರಿದ್ದಾರೆ. ವಿಧ ವಿಧವಾಗಿರ್ತಕ್ಕಂಥ ಹೆಸರುಳ್ಳ ಯೋಗಿನಿಯರು. ಭೈರವಿಯನ ಬಹಳಷ್ಟು ಜನ ಸಿದ್ಧಿ ಪುರುಷರು, ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಬೇಕು ಅಂತಕ್ಕಂಥ ಋಷಿಮುನಿಗಳು, ನಮ್ಮ ಈ ಒಂದು ಕಲಿಯುಗದಲ್ಲಿ ಜ್ಯೋತಿಷಿಗಳು, ಪೌರೋಹಿತ್ಯ ವರ್ಗದವರು, ತುಂಬ ಜನ ಸಾಧಕರು ಭೈರವಿಯನ್ನು ರಹಸ್ಯವಾಗಿ ಆರಾಧನೆ ಮಾಡ್ತಾರೆ. ಆದರೆ ಯೋಗಿನಿ ಆರಾಧನೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಯೋಗಿನಿಯರಲ್ಲಿ 64 ಜನ ಯೋಗಿನಿಯರಿದ್ದಾರೆ.
ಆ 64 ಜನ ಯೋಗಿಯರು ಕೂಡ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಜನಗಳಿಗೆ ಅನುಕೂಲವನ್ನು ಮಾಡಿಕೊಡೋದ್ರಲ್ಲಿ ಎತ್ತಿದ ಕೈ. ಫಸ್ಟ್ ನಾವು ಏನು ಮಾಡ್ತೀವಿ, ಯಾರಾದರೂ ಒಬ್ಬರು ಮಿನಿಸ್ಟರ್ ಹತ್ರ ಹೋಗ್ತೀವಿ. ಹೋದಾಗ ಏನಾಗುತ್ತೆ, ಅಲ್ಲಿ ಯಾರೋ ಒಬ್ಬರು ಪರ್ಸ್ನಲ್ ಸೆಕ್ರೆಟ್ರಿನೋ ಅಥವಾ PAನೋ ಅಥವಾ ಯಾರಾದರೂ ಅಲ್ಲಿ ವಾಚ್ಮ್ಯಾನೋ ಯಾರೋ ಒಬ್ಬರು ನಿಂತಿರ್ತಾರೆ. ಅವ್ರ ಹತ್ರ ಹೋಗಿ ನಾವು ಹೇಳಿ ಮತ್ತೆ ಆಮೇಲೆ ನಾವು ಅಲ್ಲಿಗೆ ಹೋಗಬೇಕು. ಅದೇ ಥರ ಫಸ್ಟು ಇರೋವಂಥವರೇ ಈ ಯೋಗಿನಿಯರು, ಯಕ್ಷಿಣಿಯರು, ಭೈರವಿಯರು. ಸೊ ಈ ಯೋಗಿನಿಯರಲ್ಲಿ ನಾವು ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ. ಆ ಸಾಧನೆ ಮುಖಾಂತರ ನಮಗೆ ಬೇಕಾಗಿರ್ತಕ್ಕಂಥ ನಮ್ಮ ಜೀವನದಲ್ಲಿ ನಡೆಯುವಂತಹ ಹಲವಾರು ಕಷ್ಟಗಳನ್ನ ಬಹಳ ಸುಲಭವಾಗಿ ನಾವು ತೆಗಿತೀವಿ, ಅನುಕೂಲವನ್ನು ಮಾಡ್ಕೋತೀವಿ. ಇದಕ್ಕೆಲ್ಲ ಬಹಳಷ್ಟು ದೇವತೆಗಳಿದೆ. ಇವಾಗ ಗಣಪತಿ ಆರಾಧನೆ ಮಾಡಿದ್ರೂ ಆಗುತ್ತೆ, ಆಂಜನೇಯನ ಮಾಡಿದ್ರೂ ಆಗುತ್ತೆ, ಕಾಳಿದು ಮಾಡಿದ್ರೂ ಆಗುತ್ತೆ. ಆದರೆ ಇನ್ನೂ ನಿಗೂಢವಾಗಿರ್ತಕ್ಕಂಥ ಸಮಸ್ಯೆಗಳು ಯೋಗಿನಿಯರಲ್ಲಿ ಕರೆಕ್ಟಾಗಿ ನಾವು ಅದನ್ನು ಲೆಕ್ಕ ಹಾಕಬೇಕು ಅಂತ ಹೇಳಿದರೆ, ಈ 64 ಜನರಲ್ಲಿ 16 ಜನ ಬಹಳ ಮುಖ್ಯವಾಗಿರ್ತಕ್ಕಂಥ ಯೋಗಿನಿಯರು. ನಿಮಗೆ ಸರ್ವ ಅನುಕೂಲಗಳನ್ನ ಮಾಡಿಕೊಡುವಂತಹ ಯೋಗಿನಿಯರು 16 ಜನ. ನೀವು ಕೇಳ್ಬೋದು, ಗುರುಗಳೇ ಅವ್ರ ಹೆಸರಾದರೂ ಹೇಳಿಬಿಡಿ ದಯವಿಟ್ಟು, ಆ ಹೆಸರಾದರೂ ಕೇಳ್ತೀವಿ ನಾವು ಏನು ಏನು ಅಂಥೇಳಿ. ಕೆಲವರೆಲ್ಲ ಆ ಪ್ರಶ್ನೆಯನ್ನು ಮಾಡ್ತಾರೆ ಕಾಮೆಂಟ್ಸಲ್ಲಿ. ಅದರಲ್ಲಿ ನೋಡಿ ಯಾವ ಯಾವ ಯೋಗಿನಿಯರಿದ್ದಾರೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಸುರಸುಂದರಿ ಯೋಗಿನಿ ಅನ್ನುವಂಥ ಒಂದು ಯೋಗಿನಿ, ಮನೋಹರ ಅಂತಕ್ಕಂಥ ಒಂದು ಯೋಗಿನಿ, ಕನಕಾವತಿ ಅಂತಕ್ಕಂಥ ಯೋಗಿನಿ, ಕಾಮೇಶ್ವರಿ ಅಂತಕ್ಕಂಥ ಯೋಗಿನಿ, ರತಿಸುಂದರಿ ಅಂತಕ್ಕಂಥ ಯೋಗಿನಿ, ಪದ್ಮಿನಿ ಅಂತಕ್ಕಂಥ ಯೋಗಿನಿ, ನಟಿನಿ ಅಂತಕ್ಕಂಥ ಯೋಗಿನಿ, ಮಧುಮತಿ ಅಂತಕ್ಕಂಥ ಯೋಗಿನಿ, ಮಹಾಲಕ್ಷ್ಮಿ ಅಂತಕ್ಕಂಥ ಒಂದು ಯೋಗಿನಿ, ಕಾಮನ ಅಂತಕ್ಕಂಥ ಒಂದು ಯೋಗಿನಿ. ಈ 16 ಜನ ಅಲ್ಲದೇ ಇನ್ನೂ ಬಹಳಷ್ಟು ಯೋಗಿನಿಯರಿದ್ದಾರೆ. ಹೆಂಗೆ ಅಂದರೆ, ಇದು ನಾವು ಏನು ಒಂದು 16 ಜನ ಅಂತ ಹೇಳ್ತೀವಿ, ಆ 16 ಜನನ ಇಂಟು 4 ಮಾಡಿದ್ರೆ 64 ಜನ ಯೋಗಿನಿಯರು ಬರ್ತಾರೆ. ಈ 64 ಜನ ಯೋಗಿನಿಯರು ಅಂದರೆ 64 ಸಿದ್ಧಿಗಳು ಅಂತ. ಈಗ ನೀವು ಜನ್ಮಪತ್ರಿಕೆಯನ್ನು ತೋರಿಸ್ತೀರಾ, ಅದರಲ್ಲಿ ಯೋಗಿನಿ ದಶ ಅಂತಲೇ ಒಂದು ಸಬ್ಜೆಕ್ಟ್ ಇದೆ. ಅದರಲ್ಲಿ ಮಂಗಳ ಪಿಂಗಳ, ಧನ್ಯ, ಬ್ರಾಹ್ಮರಿ, ಭದ್ರಿಕಾ, ಉಲ್ಕ, ಸಿದ್ಧ, ಸಂಕಟ ಅಂತ ಹೇಳಿ ಇದೆ. ಆ ಅಷ್ಟು ನಾವೇನು ಹೇಳ್ತೀವಿ, ಆ 8 ಮಹಾಮಹಾ ದಶೆಗಳು, ಅದರಲ್ಲಿ ಮನುಷ್ಯನ ಕರೆಕ್ಟಾಗಿರ್ತಕ್ಕಂಥ ಒಂದು ಜೀವನವನ್ನು ತೋರಿಸ್ಕೊಡುವಂತಹ ಒಂದು ಯೋಗಿನಿ ದಶೆ ಆಗಿರುತ್ತೆ. ಯೋಗಿನಿ ಅನ್ನೋದು ಇವತ್ತಿನ ದಿವಸ ಅದಕ್ಕೋಸ್ಕರ ನಾನು ನಿಮಗೆ ಯೋಗಿನಿಯರ ವಿಷಯವನ್ನು ಹೇಳ್ತಾ ಇದ್ದೀನಿ. ಸೊ ಖಂಡಿತ ನೀವು ಈ ಒಂದು ಸಿದ್ಧಿಯನ್ನು ತಗೋಬೋದು. ಇನ್ನೂ ಹೆಚ್ಚಿನ ಸಾಧನೆ, ಇನ್ನೂ ಹೆಚ್ಚಿನ ಒಂದು ಸಮಸ್ಯೆಗಳು ಯಾರೋ ಒಬ್ಬರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿರ್ತಾರೆ, ಪ್ರೇತಗಳ ಬಾಧೆ ಇರುತ್ತೆ. ಇಂಥವಕ್ಕೆಲ್ಲ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿಯರ ಒಂದು ಶಕ್ತಿಯಿಂದನೇ ಅದು ಸಿದ್ಧಿ ಮಾಡಿಕೊಂಡ್ರೇ ಅದು ಅನುಕೂಲ ಆಗೋದು. ಅದರಲ್ಲಿ ಯಕ್ಷಿಣಿಯರು, ಯೋಗಿನಿಯರು ಮತ್ತು ಭೈರವಿಯರ ಪಾತ್ರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಒಂದಕ್ಕೊಂದು ಮೀರಿಸುವಂಥದ್ದು. ಇವ್ರನ್ನೆಲ್ಲ ನಾವು ಅಕ್ಕ ತಂಗಿಯರು ಅಂತ ಹೇಳಿ ಕರಿಬೋದು. ಯಾರ ಶಕ್ತಿಯನ್ನು ಕಡಿಮೆನೂ ಇಲ್ಲ, ಯಾವ ಶಕ್ತಿ ಜಾಸ್ತಿನೂ ಇಲ್ಲ. ಈ ಥರ ಯೋಗಿನಿಯರನ್ನ ನೀವು ನೋಡಬೇಕಾದ್ರೆ ಮಂತ್ರಾಲಯದಲ್ಲಿ ಮಂಚಾಲಮ್ಮ ಅಂತಕ್ಕಂಥ ದೇವಿ ಯೋಗಿನಿ ರೂಪದಲ್ಲಿ ಇರುವಂಥದ್ದು, ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ಬಹಳಷ್ಟು ಯೋಗಿನಿಯರ ಒಂದು ದೇವಿಯರು ಬಹಳ ಬೇರೆ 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 ಹೆಸರುಗಳಿಂದ ಹಲವಾರು ಕಡೆಯಲ್ಲಿದ್ದಾರೆ. ಈ ಯೋಗಿನಿಯರು ಎಲ್ಲಿಂದ ಬಂದರು? ಪುರಾಣದಲ್ಲಿ ಏನು ಹೇಳುತ್ತೆ ಅಂದರೆ, ಕೃಷ್ಣನ ಮೂಗಿಂದ ಬಂದರು ಯೋಗಿನಿಯರು ಅಂತ ಹೇಳುತ್ತೆ. ಕಣ್ಣಿಂದ ಬಂದವರು ಯಕ್ಷಿಣಿಯರು, ಕೃಷ್ಣನ ಕಣ್ಣಿಂದ ಬಂದವರು. ಮೂಗಿಂದ ಬಂದವರು ಯೋಗಿನಿಯರು, ಕಿವಿಯಿಂದ ಜಟೆಯಿಂದ ಬಂದವರು ಭೈರವಿಯರು ಅನ್ನೋದು ಹೇಳುತ್ತೆ. ಕೃಷ್ಣನ ಒಂದು ಅವತಾರದಲ್ಲಿ ಈ ಮೂರು ಜನ ದೇವಿಯರು ಉತ್ಪತ್ತಿಯಾಗಿರ್ತಕ್ಕಂಥ ಒಂದು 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 ಪುರಾಣದ ಕಥೆ ಒಂದು ಬರುತ್ತೆ. ಅದರಲ್ಲಿ ಇವೆಲ್ಲ ನಮಗೆ ಪುರಾವೆಗಳು ಸಿಗುತ್ತೆ. ಈ ಥರ ಇರಬೇಕಾದ್ರೆ ಯೋಗಿನಿ ಸಿದ್ಧಿಯನ್ನು ಮಾಡಿಕೊಂಡ್ರೆ ಯಾರೋ ಒಬ್ಬರು ಅತಿ ಕಾಮುಕರಾಗಿ ಅತ್ಯಂತ ಒಂದು ಕೆಟ್ಟ ಕೆಟ್ಟ ಪದಗಳಿಂದ ಬೈಯುವಂಥದ್ದು, ಅತಿ ಕಾಮುಕರಾಗಿರ್ತಕ್ಕಂಥದ್ದು, ಇವೆಲ್ಲ ಅವ್ರ ತಪ್ಪುಗಳಲ್ಲ, ಯಾವುದೋ ಒಂದು ದುಷ್ಟಶಕ್ತಿಗಳು ಅವ್ರನ್ನ ಆ ರೀತಿ ಮಾಡಿಸ್ತಾ ಇರುತ್ತೆ. ಅಂಥದ್ದನ್ನೆಲ್ಲ ಪರಿಹಾರ ಮಾಡಬೇಕು ಅಂತ ಹೇಳಿದ್ರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಇವೆಲ್ಲ ಇರುತ್ತೆ, ಅದು ತುಂಬ ಗುಪ್ತವಾಗಿರ್ತಕ್ಕಂಥದ್ದು. ಇಂಥವೆಲ್ಲ ಪರಿಹಾರ ಮಾಡಬೇಕು ಅಂತ ಹೇಳಿದರೆ ಯೋಗಿನಿ ಸಿದ್ಧಿ ಬಹಳ ಇಂಪಾರ್ಟೆಂಟು. ನೀವೇನಾದರೂ ಯೋಗಿನಿ ಸಿದ್ಧಿ ಒಂದು ಸಲ ಮಾಡಿಕೊಂಡು ಅದರ ಒಂದು ಭಸ್ಮವನ್ನು 48 ದಿವಸ ಅಂತಹ ವ್ಯಕ್ತಿಗಳಿಗೆ ಹಚ್ಚಿಬಿಟ್ರೆ ಇಮ್ಮಿಡಿಯೇಟಾಗಿ ಅವರೆಲ್ಲ ಒಂದು ಒಳ್ಳೆ ನಾರ್ಮಲಾಗಿ ಜೀವನ ಮಾಡ್ಬೋದು. ಅಂಥ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಯೋಗಿನಿ ಸಿದ್ಧಿ. ನಾವು ನಿಮಗೆ ಮುಂಚೆನೇ ಹೇಳ್ದಂಗೆ ಹಲವಾರು ವಿಚಾರಗಳನ್ನ ನಾನು ಯೋಗಿನಿಯರ ಬಗ್ಗೆ ಹೇಳ್ಬೋದು. ಆದರೆ ಸಿದ್ಧಿ ನೀವು ತಗೋಬೇಕು ಅಂದರೆ ನಮ್ಮಲ್ಲಿಗೆ ಬಂದು ಸಿದ್ಧಿ ತಗೋಬೇಕಾಗುತ್ತೆ. ಯಾಕಂದರೆ ಇವೆಲ್ಲ ರಹಸ್ಯವಾಗಿರ್ತಕ್ಕಂಥ ದೇವಿಯರು. ಆ ಸಿದ್ಧಿ ತಗೊಂಡು ನೀವೇನು ಮಾಡಬೇಕು, ಈ ಒಂದು ಸಿದ್ಧಿಯನ್ನು ಮಾಡುವಂತಹ ಒಂದು ಸ್ಥಳ ನಿಮ್ಮ ಒಂದು ಜೀವನದಲ್ಲಿ ಯಾವುದಾದ್ರೂ ಒಂದು ಹೂವಿನ ಗಿಡದ ಹತ್ರನೋ, ಅಶ್ವತ್ಥ ವೃಕ್ಷದ ಹತ್ರನೋ, ಇಲ್ಲಾಂದರೆ ಅತಿ ಎತ್ತರವಾದ ಸ್ಥಳ ಅಂತ ಹೇಳುತ್ತೆ, ಅಂದರೆ ಬೆಟ್ಟದ ಮೇಲೆ ಅಂತ ಹೇಳುತ್ತೆ, ಅಥವಾ ನಿಮ್ಮ ಮನೆಯ ಮೇಲೆ ಫುಲ್ ಟೆರೆಸ್ ಮೇಲೆ ಕೂತ್ಕೊಂಡಾಗಲಿ ಈ ಒಂದು ಸಿದ್ಧಿಯನ್ನು ನೀವು ಮಾಡ್ಕೋಬೋದು. ಇದಕ್ಕೆ ಯಾವುದೇ ನಿಮಗೆ ರಿಸ್ಟ್ರಿಕ್ಷನ್ ಆಗಲಿ ಮತ್ತೊಂದಾಗಲಿ ಏನೂ ಇರಲ್ಲ. ಆದರೆ ಶ್ರದ್ಧೆ ಭಕ್ತಿ ಕರೆಕ್ಟಾಗಿ ಮಾಡಬೇಕು. ಆವಾಗ ಏನಾಗುತ್ತೆ ಅಂದರೆ, ಈ ಸಿದ್ಧಿಯನ್ನು ನೀವು ಮಾಡ್ಕೊಂಡ್ಮೇಲೆ ನಾವು ಕೊಡುವಂಥ ಇಷ್ಟು ದಿವಸ ಇಷ್ಟು ಟೈಮು ಎಲ್ಲ ಹೇಳಿರ್ತೀವಿ. ಆ ಸಿದ್ಧಿ ಮಾಡ್ಕೊಂಡ್ಮೇಲೆ ನಿಮಗೆ ಯೋಗಿನಿ ಸ್ವಪ್ನದಲ್ಲಿ ಅಥವಾ ನಿಜವಾಗ್ಲೂ ಕೂಡ ಬರ್ತಾಳೆ. ನಮ್ಮ ಜೀವನದಲ್ಲಿ ನಿಜವಾಗ್ಲೂ ಬಂದಿದ್ದಿದೆ, ಅದರ ಒಂದು ಸ್ಟೋರಿ ಇದೆ, ನಾನು ಮುಂದಕ್ಕೆ ಅದನ್ನು ಹೇಳ್ತೀನಿ ನಿಮಗೆ. ಆದರೆ ನೀವು ಇದನ್ನು ತಿಳ್ಕೊಳ್ಳಿ, ನಿಮ್ಮ ಒಂದು ಜೀವನದಲ್ಲಿ ಯಾವ ರೀತಿಯಲ್ಲಿ ಬೇಕಾದ್ರೂ ಬರ್ಬೋದು. ಬಂದು ನಿಮ್ಮನ್ನು 3 ಸಲ ಪರೀಕ್ಷೆಯನ್ನು ಮಾಡ್ತಾಳೆ. ಆ 3 ಸಲ ನೀವು ಗೆದ್ದರೆ ಮಾತ್ರ ನಿಮಗೆ ಸಿದ್ಧಿ ಸಿಗೋದು. ಸಿದ್ಧಿಯನ್ನೇನಾದ್ರು ಒಂದು ಸಲ ತೊಗೊಂಬಿಟ್ರೆ ಇಡೀ ಪ್ರಪಂಚದಲ್ಲಿ ನಿಮ್ಮನ್ನು ಒಂದು ಹಾಳು ಮಾಡಬೇಕು ಅಥವಾ ತೊಂದರೆ ಕೊಡಬೇಕು ಅನ್ನೋಂದರೆ ಅದು ಸಾಧ್ಯನೇ ಇಲ್ಲದೆ ಇರ್ತಕ್ಕಂಥ ವಿಚಾರ. ಅಂತಹ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ನಿಮಗೆ ಉಂಟಾಗುತ್ತೆ. ಇನ್ನು ನಿಮಗೆ ನಿಮ್ಮ ಒಂದು ಆರೋಗ್ಯದಲ್ಲಿ ಈ ಸಿದ್ಧಿ ತೊಗೊಂಡ್ಮೇಲೆ ಮೈಕೈ ನೋವು ಇರ್ಬೋದು, ಕಾಲಲ್ಲಿ ಉರಿ ಇರ್ಬೋದು, ಅಥವಾ ತಲೆ ಒಂಥರ ತುಂಬ ನೆಗೆಟಿವ್ ಆಗಿ ಹೋಗ್ತಾ ಇರ್ಬೋದು, ಅಥವಾ ಯೋಚನೆಗಳು ಬರೀ ನೆಗೆಟಿವ್ ಇರ್ಬೋದು. ಕೆಲವರು ಯಾರೋ ಒಬ್ಬರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ದೇವ್ರ ಮೇಲೆ ಕೂತ್ಕೊಂಡಾಗ ಕೆಟ್ಟ ಕೆಟ್ಟ ಯೋಚನೆಗಳನ್ನ ಮಾಡ್ತಾರೆ. ಅದೆಲ್ಲ ನೆಗೆಟಿವ್ ಎನರ್ಜಿಯಿಂದ ಉಂಟಾಗುವಂಥದ್ದು. ಅದಕ್ಕೆಲ್ಲ ಯೋಗಿನಿ ಸಿದ್ಧಿ ಇದೆಯಲ್ಲ, ಬಹಳ ಒಂದು ಅನುಕೂಲ ಮಾಡಿಕೊಡುತ್ತೆ. ಈ ಯೋಗಿನಿ ಸಿದ್ಧಿ ಏನಾದರೂ ನೀವು ಒಂದು ಸಲ ತೊಗೊಂಡು ನಾನು ಹೇಳುವ ಕ್ರಮದಲ್ಲಿ ನೀವು ಕರೆಕ್ಟಾಗಿ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ. ಇದರಲ್ಲಿ 64 ಜನ ಇದ್ದಾರೆ. ನಿಮ್ಮ ಚಾಯ್ಸು, ನಿಮ್ಗೆ ಯಾವ್ದು ಬೇಕು? ದುಡ್ಡು ಬೇಕಾ, ಹೆಸ್ರು ಬೇಕಾ, ಗೃಹ ಬೇಕಾ, ಸಂಸಾರ ಬೇಕಾ, ಮಕ್ಕಳು ಬೇಕಾ, ಪ್ರಪಂಚದಲ್ಲಿ ನೀವು ಟಾಪ್ ಒನ್ ಆಗಿರಬೇಕಾ, ಅಥವಾ ಯಾವುದಾದ್ರು ಒಂದು ಚಲನಚಿತ್ರ ಫಿಲಮ್ ಫೀಲ್ಡಲ್ಲಿ ನೀವು ತುಂಬ ಹೆಸರು ಮಾಡಬೇಕಾ, ಅಥವಾ ಯಾವ ಕ್ಷೇತ್ರದಲ್ಲಿ ನಿಮ್ಗೆ ಬೇಕು ಅದಕ್ಕೆ ಸಂಬಂಧಪಟ್ಟಂಗೆ ಇದ್ದಾರೆ ಯೋಗಿನಿಯರು. ಆ ಯೋಗಿನಿಯರ ಒಂದು ಸಿದ್ಧಿಯನ್ನು ನೀವು ತಗೊಳ್ಳಿ, ಅದಕ್ಕೆ ತಕ್ಕಂಗೆ ನೀವು ಕರೆಕ್ಟಾಗಿ ಸಿದ್ಧಿ ಮಾಡ್ಕೊಳ್ಳಿ. ನೀವು ಫಸ್ಟ್ ಸಲ ನನ್ನ ಹತ್ರ ಬರೋದು, ನನಗೆ ದುಡ್ಡಿಲ್ಲ ಸ್ವಾಮಿ, ಒಂದು ಯೋಗಿನಿ ಸಿದ್ಧಿ ಕೊಡಿ ಅನ್ನೋದು ತೊಗೊಳ್ಳೋದು. ಆಮೇಲೆ ಮತ್ತೆ ಒಂದು 15 ದಿವಸಕ್ಕೆ ಮತ್ತೆ ಬಂದುಬಿಟ್ಟು ಅದು ಬೇಡ ಸ್ವಾಮಿ ಇದು ಕೊಡಿ ಅಂದರೆ ಹಂಗಾಗಲ್ಲ. ಇದರಲ್ಲಿ ಕಟ್ಟುನಿಟ್ಟಾಗಿ ನೀವು ಪಾಲನೆ ಮಾಡಿದ್ರೆ ಮಾತ್ರನೇ ನಿಮಗೆ ಅನುಕೂಲ ಆಗೋದು ಅಂತ ಹೇಳ್ತಾ, ಇನ್ನು ಮುಂದಿನ ಒಂದು ಇನ್ನೊಂದು ಸಿದ್ಧಿಯ ಬಗ್ಗೆ ನಿಮ್ಗೆ ಹೇಳ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.